ಈ ಜಮಾನದಲ್ಲೂ ಇದೆ ವೈದಿಕ ಶೈಲಿಯ ಗ್ರಾಮ. ಅಚ್ಚರಿಯ ಆಗರ ಆಂಧ್ರದ ಕೂರ್ಮ ಗ್ರಾಮ. ಗುರುಕುಲ ಶೈಲಿಯಲ್ಲಿ ಮಕ್ಕಳಿಗೆ ಕಲಿಕೆ. 60 ಎಕರೆ ವಿಸ್ತೀರ್ಣದ ಗ್ರಾಮದಲ್ಲಿ 56 ನಿವಾಸಿಗಳ ಜೀವನ. ಉಕ್ಕು ಮತ್ತು ಸಿಮೆಂಟ್ ಬಳಸದೆ ತಾವೇ ಸ್ವತಃ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. IT ಬಿಟಿಯ ಇಂದಿನ ಆಧುನಿಕ ಜಮಾನದಲ್ಲೂ ಆಂಧ್ರಪ್ರದೇಶದ ಶ್ರೀಕಾಕುಳಂ ಜಿಲ್ಲೆಯಲ್ಲಿ ಅಪ್ಪಟ ವೈದಿಕ ಶೈಲಿಯಲ್ಲಿ ಜೀವನ ನಡೆಸುತ್ತಿರುವ ಕೂರ್ಮ ಗ್ರಾಮ ಇದು ಅಚ್ಚರಿಯ ಬೀಡಾಗಿದೆ. ಈ ಗ್ರಾಮದಲ್ಲಿ ಪ್ರಾಚೀನ ಕಾಲದ ರೀತಿಯಂತೆ ಹುಲ್ಲಿನ ಅಥವಾ ಹೆಂಚುಗಳ ಚಾವಣಿಯಿಂದ ಕೂಡಿದ ಮಣ್ಣಿನ ಗುಡಿಸಲುಗಳಿವೆ. 60 ಎಕರೆ ವಿಸ್ತೀರ್ಣದ ಗ್ರಾಮದಲ್ಲಿ 56 ನಿವಾಸಿಗಳು. ಉಕ್ಕು ಮತ್ತು ಸಿಮೆಂಟ್ ಬಳಸದೆ ತಾವೇ ಸ್ವತಃ ಮನೆಗಳನ್ನು ನಿರ್ಮಿಸಿಕೊಂಡಿರುವುದು ವಿಶೇಷ. ವಿದ್ಯುತ್, ಇಂಟರ್ನೆಟ್, ದೂರದರ್ಶನ ಅಥವಾ ಅಡುಗೆ ಅನಿಲ, ಮೊಬೈಲ್ ಸೇರಿದಂತೆ ಯಾವುದೇ ಆಧುನಿಕ ಕಾಲದ ಸೌಕರ್ಯಗಳು ಇಲ್ಲಿಲ್ಲ. ಸಮುದಾಯದ ಸಂಪರ್ಕಕ್ಕೆ ಕೇವಲ ಒಂದು ಸ್ಥಿರ ದೂರವಾಣಿ ಇದೆ. ಅಂದಹಾಗೆ ಈ ವಿಶಿಷ್ಟ ಗ್ರಾಮ ನೋಡಲು ನಿತ್ಯ ಬೇರೆ ಕಡೆಯಿಂದ ಜನ ಬರುವುದುಂಟು. ಇಂತಹ ಜೀವನ ಶೈಲಿ ನಿಮಗೆ ಅಚ್ಚರಿ ತರಿಸಬಹುದು. ಇಲ್ಲಿನ ನಿವಾಸಿಗಳು ಕೃಷ್ಣ ಪ್ರಜ್ಞೆಯ ಮೂಲತತ್ವ ಅನುಸರಿಸಲೆಂದೇ ಉದ್ದೇಶಪೂರ್ವಕವಾಗಿ ಆಧುನಿಕ ಜೀವನ ತ್ಯಜಿಸಿರುವುದು ಸಂದರ್ಶನದಿಂದ ತಿಳಿದುಬಂದಿದೆ. ಸ್ವಾವಲಂಬಿ ಬದುಕಿನ ಅಸ್ತಿತ್ವವು ಶ್ರೀಮಂತಿಕೆಯ ಜೀವನಕ್ಕಿಂತಲೂ ಹೆಚ್ಚು ಅರ್ಥಪೂರ್ಣ ಉದ್ದೇಶ ಹೊಂದಿದೆ ಎನ್ನುತ್ತಾರೆ ಸ್ಥಳೀಯರು. ಈ ಹಿಂದೆ ಜನರು ಗ್ರಾಮಗಳಲ್ಲಿಯೇ ನೆಮ್ಮದಿಯಿಂದ ಬದುಕುತ್ತಿದ್ದರು. ಆದರೆ ಕಾಲ ಬದಲಾದಂತೆ ಭೌತಿಕ ಸಂಪತ್ತಿನ ಹಂಬಲ ಹೆಚ್ಚಾಗಿ ಅತೃಪ್ತಿ ಹೆಚ್ಚಿತು. ಇದು ಬೇಸರದ ಸಂಗತಿ. 9ನೇ ಶತಮಾನದ ಪ್ರಸಿದ್ಧ ಭಗವಾನ್ ಶ್ರೀಮುಖಲಿಂಗೇಶ್ವರ ದೇವಸ್ಥಾನವಿರುವ ಶ್ರೀಮುಖಲಿಂಗಂ ಗ್ರಾಮದಿಂದ ಕೂರ್ಮ ಗ್ರಾಮವು 6 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ನಸುಕಿನ 3:30ಕ್ಕೆ ದಿನದ ಆರಂಭ ಶುರು. ಸಂಜೆ 7:30ರ ಹೊತ್ತಿಗೆ ಗ್ರಾಮ ಸ್ತಬ್ಧವಾಗುತ್ತದೆ. ಸ್ವಾವಲಂಬಿ ಬದುಕೇ ಇಲ್ಲಿನ ಜನರ ವೈಶಿಷ್ಟ್ಯ. ಶ್ರೀಕೃಷ್ಣ ಪರಮಾತ್ಮ ಬೋಧಿಸಿದಂತೆ ಉನ್ನತ ಚಿಂತನೆಯೊಂದಿಗೆ ಸರಳ ಜೀವನ ನಡೆಸುವುದು ಇಲ್ಲಿನ ಜನರ ಧ್ಯೇಯವಾಗಿದೆ. ಜಮೀನು ಹಾಗೂ ಹಸುಗಳ ಮೇಲೆ ಗ್ರಾಮದ ಆರ್ಥಿಕತೆ ಅವಲಂಬಿತವಾಗಿದೆ. ಸ್ಥಳೀಯರು ಬಟ್ಟೆಯನ್ನು ಸಹ ಬೇರೆ ಕಡೆಯಿಂದ ಖರೀದಿಸುವುದಿಲ್ಲ. ತಮಗೆ ಬೇಕಾದಂತೆ ಬಟ್ಟೆಯನ್ನು ತಾವೇ ನೇಯ್ದುಕೊಳ್ಳುತ್ತಾರೆ. ಅಡುಗೆಗೆ ಬೇಕಾದ ಆಹಾರ ಧಾನ್ಯ ಹಾಗೂ ತರಕಾರಿಗಳನ್ನು ತಾವೇ ಬೆಳೆದುಕೊಳ್ಳುತ್ತಾರೆ. ಗ್ರಾಮಕ್ಕೆ ಭೇಟಿ ನೀಡುವ ಸಂದರ್ಶಕರಿಗೂ ಇದೇ ಪ್ರಸಾದವನ್ನು ಅಕ್ಕರೆಯಿಂದ ಉಣಬಡಿಸುತ್ತಾರೆ. 300 ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಹೇಗೆ ಬದುಕಿದ್ದರೋ ಹಾಗೆ ಬದುಕಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ. ಈ ಹಳ್ಳಿಯಲ್ಲಿ ಗುರುಕುಲದ ಮಕ್ಕಳಿಗೆ ವೈದಿಕ ಶೈಲಿಯಲ್ಲಿ ಕಲಿಸಲಾಗುತ್ತದೆ. ನೈತಿಕತೆ ಮತ್ತು ಉದಾತ್ತ ಚಿಂತನೆಗೆ ಒತ್ತು ನೀಡಲಾಗುತ್ತದೆ. ಅವರ ದಿನವು ನಸುಕಿನ 3:30ಕ್ಕೆ ಏಳುವುದರೊಂದಿಗೆ ಪ್ರಾರಂಭವಾಗುತ್ತದೆ. ನಂತರ 4:30ಕ್ಕೆ ಮಂಗಳಾರತಿ, ತದನಂತರ 1 ಗಂಟೆ ಜಪ, ಬಳಿಕ ಗುರುಪೂಜೆ ಮತ್ತು ಪುಸ್ತಕ ಓದುವಿಕೆ. ಬೆಳಿಗ್ಗೆ 9 ಗಂಟೆಯಿಂದ ತರಗತಿಗಳು ಪ್ರಾರಂಭವಾಗುತ್ತವೆ.
ತೆಲುಗು, ಹಿಂದಿ, ಇಂಗ್ಲಿಷ್ ಮತ್ತು ವಿವಿಧ ಶಾಸ್ತ್ರಗಳು ಮತ್ತು ಮಹಾಭಾರತದ ರಾಮಾಯಣ ಮಹಾಕಾವ್ಯಗಳನ್ನು ಅಭ್ಯಸಿಸುತ್ತಾರೆ. ಕೆಲವೊಮ್ಮೆ ಇಲ್ಲಿನ ಮಕ್ಕಳು ಮಹಾಭಾರತ ರಾಮಾಯಣ ಆಧರಿಸಿ ನಾಟಕಗಳನ್ನು ಪ್ರದರ್ಶಿಸುತ್ತಾರೆ. ಹಿರಿಯರಿಗೆ ಅದೊಂದು ಮನೋರಂಜನೆಯಾಗಿದೆ. ನಿತ್ಯ ಹರಿಕಥಾ ವಾಚನವೂ ಇರುತ್ತದೆ. ಗುರುಕುಲದಲ್ಲಿ ವೇದಾಯನದ ಜೊತೆಗೆ ಸಾಕಷ್ಟು ದೈಹಿಕ ಚಟುವಟಿಕೆಗೆ ಒತ್ತು ನೀಡುತ್ತಾರೆ. ಮಕ್ಕಳಿಗೆ ಈಜು, ಕಬಡ್ಡಿ, ಮಲ್ಲಕಂಬದಂಥ ಒಂದಷ್ಟು ಕ್ರೀಡೆಗಳನ್ನು ಹೇಳಿಕೊಡುತ್ತಾರೆ. ಇಲ್ಲಿ ಭಕ್ತಿ ವೃಕ್ಷ, ಭಕ್ತಿ ಶಾಸ್ತ್ರಿ ಮತ್ತು ಭಕ್ತಿ ವೈಭವ ಎಂಬ 3 ಕೋರ್ಸ್ಗಳ ಆಯ್ಕೆ ಇದೆ. ಪ್ರತಿಯೊಂದು ಕೋರ್ಸ್ನ ಅವಧಿ 10 ವರ್ಷ. ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಆಸಕ್ತಿ ತೋರಿಸಿದರೆ ಅಂಥವರನ್ನು ತಮಿಳುನಾಡಿನ ಸೇಲಂನಲ್ಲಿರುವ ವೈದಿಕ ವಿಶ್ವವಿದ್ಯಾಲಯಕ್ಕೆ ಕಳುಹಿಸಿಕೊಡುತ್ತಾರೆ.
Dum dum da na na ne da da na na de re dum dum da na na ne da da na na de re dum dum.